2028ಕ್ಕೆ ಬಿ.ವೈ ವಿಜಯೇಂದ್ರ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಮರಿ ರಾಜಾಹುಲಿ ಪರ ಮಾಜಿ ಶಾಸಕ ದಢೇಸೂಗೂರು ಬ್ಯಾಟಿಂಗ್ ಮಾಡಿದ್ದ. 2028ರ ಚುನಾವಣೆಯಲ್ಲಿ BJP 80% ಸೀಟನ್ನ ಗೆದ್ದೇ ಗೆಲ್ಲತ್ತೆ. BJP ರಾಜ್ಯಾಧ್ಯಕ್ಷ ಬಿ.ವೈ ವಿಜಯೇಂದ್ರ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಕನಕಗಿರಿ ಕ್ಷೇತ್ರದ ಮಾಜಿ ಶಾಸಕ ಬಸವರಾಜ ದಢೇಸೂಗೂರು ಈ ರೀತಿಯ ಒಂದು ಭವಿಷ್ಯ ನುಡಿದಿದ್ದಾರೆ. ಗಂಗಾವತಿಯಲ್ಲಿ ಹಮ್ಮಿಕೊಂಡಿದ್ದಂಥ BJP ಕಾರ್ಯಕ್ರಮದಲ್ಲಿ ಶಾಸಕರು ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಬಿ.ವೈ ವಿಜಯೇಂದ್ರ ಆಗ್ತಾರೆ. ರಾಜ್ಯದಲ್ಲಿ BJP ಪಕ್ಷ 80% ಸೀಟನ್ನ ಪಡೆದು ಅಧಿಕಾರಕ್ಕೆ ಬರುತ್ತೆ. ವಿಜಯೇಂದ್ರ ಸಿಎಂ ಆಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ ಅಂತ ದಡೇಸೂಗೂರು ಅವರು ಹೇಳಿದ್ದಾರೆ. ಆ ಒಂದು ವೇದಿಕೆ ಬಿ.ವೈ ವಿಜಯೇಂದ್ರ ಪರ ಸಾವಿರಾರು BJP ಕಾರ್ಯಕರ್ತರ ಜೈಕಾರ. ಸಾವಿರಾರು ಕಾರ್ಯಕರ್ತರು ಬಿ.ವೈ ವಿಜಯೇಂದ್ರ ಪರ ಜೈಕಾರ ಹಾಕ್ತಾರೆ ಆ ಒಂದು ಕಾರ್ಯಕ್ರಮದಲ್ಲಿ. ಕನಕಗಿರಿ ಕ್ಷೇತ್ರದ ಮಾಜಿ ಶಾಸಕ ಬಸವರಾಜ ದಢೇಸೂಗೂರು ಈ ರೀತಿಯ ಒಂದು ಭವಿಷ್ಯ ನುಡಿದಿದ್ದಾರೆ.
ಹಿರಿಯರಾದಂತ ರಾಜ್ಯಾಧ್ಯಕ್ಷರಾದಂತ ನನ್ನ ಹಿರಿಯ ಅಣ್ಣರಂತ ಇವತ್ತು ರಾಜ್ಯಾಧ್ಯಕ್ಷರು ಮುಂದಿನ 28ಕ್ಕ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಕೂಡ ರಾಜ್ಯಾಧ್ಯಕ್ಷರು ಖುಷಿ ಆಗ್ತೈತಿ. 28ಕ್ಕೆ ಇವತ್ತು ಈ ರಾಜ್ಯದ ನಮ್ಮ ದೊಡ್ಡ ಸಾಹೇಬರು 4 ಸಾರಿ ಆಳಿದ ಈ ರಾಜ್ಯನ ನಮ್ಮ ರಾಜ್ಯಾಧ್ಯಕ್ಷರು ಕೂಡ 28ಕ್ಕೆ ಮುಖ್ಯಮಂತ್ರಿ ಆಗ್ತಾರೆ. ಜನರ ಪ್ರೀತಿ ನಮ್ಮ ಹಿರಿಯರಾದಂತ ರಾಜ್ಯಾಧ್ಯಕ್ಷರಾದಂತ ನನ್ನ ಹಿರಿಯ ಅಣ್ಣರಂತ ಇವತ್ತು ರಾಜ್ಯಾಧ್ಯಕ್ಷರು ಮುಂದಿನ 28ಕ್ಕ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಕೂಡ ರಾಜ್ಯಾಧ್ಯಕ್ಷರು ಖುಷಿ ಆಗ್ತೈತಿ. 28ಕ್ಕೆ ಇವತ್ತು ಈ ರಾಜ್ಯದ ನಮ್ಮ ದೊಡ್ಡ ಸಾಹೇಬರು 4 ಸಾರಿ ಆಳಿದ ಈ ರಾಜ್ಯನ ನಮ್ಮ ರಾಜ್ಯಾಧ್ಯಕ್ಷರು ಕೂಡ 28ಕ್ಕೆ ಮುಖ್ಯಮಂತ್ರಿ ಆಗ್ತಾರೆ. ಜನರ ಪ್ರೀತಿ ನಮ್ಮ ಹಿರಿಯರಾದಂತ ರಾಜ್ಯಾಧ್ಯಕ್ಷರಾದಂತ ನನ್ನ ಹಿರಿಯ ಅಣ್ಣರಂತ ಇವತ್ತು ರಾಜ್ಯಾಧ್ಯಕ್ಷರು ಮುಂದಿನ 28ಕ್ಕ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಕೂಡ ರಾಜ್ಯಾಧ್ಯಕ್ಷರು ಖುಷಿ ಆಗ್ತೈತಿ. 28ಕ್ಕೆ ಇವತ್ತು ಈ ರಾಜ್ಯದ ನಮ್ಮ ದೊಡ್ಡ ಸಾಹೇಬರು 4 ಸಾರಿ ಆಳಿದ ಈ ರಾಜ್ಯನ ನಮ್ಮ ರಾಜ್ಯಾಧ್ಯಕ್ಷರು ಕೂಡ 28ಕ್ಕೆ ಮುಖ್ಯಮಂತ್ರಿ ಆಗ್ತಾರೆ. ಜನರ ಪ್ರೀತಿ ನಮ್ಮ ಹಿರಿಯರಾದಂತ ರಾಜ್ಯಾಧ್ಯಕ್ಷರಾದಂತ ನನ್ನ ಹಿರಿಯ ಅಣ್ಣರಂತ ಇವತ್ತು ರಾಜ್ಯಾಧ್ಯಕ್ಷರು ಮುಂದಿನ 28ಕ್ಕ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಕೂಡ ನಾನು ಭಾವಿಸಬೇಕಾಗ್ತದೆ. ಬಟ್ ರಾಜ್ಯಾಧ್ಯಕ್ಷ ಖುಷಿ ಆಗ್ತೈತಿ. 28ಕ್ಕೆ ಇವತ್ತು ಈ ರಾಜ್ಯನ ನಮ್ಮ ದೊಡ್ಡ ಸಾಹೇಬರು 4 ಸಾರಿ ಆಳಿದ ಈ ರಾಜ್ಯನ ನಮ್ಮ ರಾಜ್ಯಾಧ್ಯಕ್ಷ ಕೂಡ 28ಕ್ಕೆ ಮುಖ್ಯಮಂತ್ರಿ ಆಗ್ತಾರೆ. ಜನರ ಪ್ರೀತಿ ಅಂತ ಅವಸರದಂತೆ.